ಹ್ಮ್.
ಈ ದಿನದ ಪ್ರಯೋಗ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ರಾಸಾಯನಿಕ ವರ್ತನೆ. ಆಮ್ಲ ಎಂದರೆ ಹುಳಿ ಹುಳಿಯಾದ ವಸ್ತುಗಳಿಗೆ ಆಮ್ಲ ಎನ್ನುವರು. ಪ್ರತ್ಯಾಮ್ಲ ಎಂದರೆ ವಿಷ ವಸ್ತುಗಳಿಗೆ ಪ್ರತ್ಯಾಮ್ಲ ಎನ್ನುವರು. ಈ ಪ್ರಯೋಗ ಮಾಡಲು ಬೇಕಾಗುವ ಸಾಮಗ್ರಿಗಳು:
ಯಾವ್ದದು? ನೀರು.
ಒಂದು ಗ್ಲಾಸ್ ನೀರು, ಒಂದು ನಿಂಬೆಹಣ್ಣು, ಅರಿಶಿನ ಪುಡಿ, ಸೋಡಿಯಂ ಹೈಡ್ರಾಕ್ಸೈಡ್.
ಹಾ. ಹ್ಮ್.
ಈ ನೀರಿಗೆ ಅರಿಶಿನವನ್ನು ಬೆರೆಸಿದಾಗ
ಏನಾಯ್ತೀಗ?
ಇದು ಹಳದಿ ಬಣ್ಣಕ್ಕೆ ತಿರುಗುತ್ತದೆ.
Very good. ಹ್ಮ್.
ಇದಕ್ಕೆ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ಬೆರೆಸಿದಾಗ
ಸೋಡಿಯಂ ಹೈಡ್ರಾಕ್ಸೈಡ್ ಅಂದ್ರೆ ಯಾವ್ದದು?
Soap powder.
Soap powder, caustic soda.
ಇದು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಇದಕ್ಕೆ ಹುಳಿಯಾದ ಆಮ್ಲ ನಿಂಬೆಹಣ್ಣನ್ನು ಬೆರೆಸಿದಾಗ
ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇದನ್ನ ಮಾಡು. ನಿಂಬೆಹಣ್ಣು ಇಲ್ಲಿದೆ ನೋಡಿ, ಈ ಕಡೆ ಇದೆ.
ಇದು ಹಳದಿ ಬಣ್ಣಕ್ಕೆ ತಿರುಗುತ್ತದೆ.
ಹ್ಮ್. ಸರಿ, ಈಗ ಇಲ್ಲಿವರೆಗೆ ಆಮ್ಲ ಮತ್ತು ಪ್ರತ್ಯಾಮ್ಲ ರಾಸಾಯನಿಕ ವರ್ತನೆಯನ್ನ ತಿಳ್ಕೊಂಡ್ರಲ್ಲ, ಹೌದಾ? ಆಮ್ಲ ಅಂದ್ರ ಹುಳಿಯಾದಂತ ವಸ್ತುಗಳಿಗೆ ನಾವು ಏನ್ ಕರಿತೀವಿ? ಆಮ್ಲ ಅಂತ ಹೇಳಂದ್ರ.
ಆಮ್ಲ.
ಪ್ರತ್ಯಾಮ್ಲ ಅಂತ ಹೇಳಂದ್ರ ಅದ್ರಲ್ಲಿ ಏನಿರ್ತೈತೆ ಅಂದ್ರೆ ಸ್ವಲ್ಪ ವಿಷಕಾರಿ ವಸ್ತುಗಳು ಇರ್ತಾವ. ಇಲ್ಲಿ ತಗೊಂಡಿದ್ದ ಫಸ್ಟ್ ಏನಿತ್ತು? ಹಳದಿ ನೀರಿತ್ತು, ಹೌದಾ? ಅರಿಶಿನ ನೀರಿತ್ತು. ಅದು ಯಾವ ಬಣ್ಣಕ್ಕೆ ತಿರುಗ್ತು?
ಕೆಂಪು.
ಕೆಂಪು ಬಣ್ಣಕ್ಕೆ ತಿರುಗ್ತು. ಅದಕ್ಕೆ ಮತ್ತೆ ನಿಂಬೆಹಣ್ಣು ಹಿಂಡಿದಾಗ ಏನಾಯ್ತದ?
ಹಳದಿ ಬಣ್ಣಕ್ಕೆ.
ಹಳದಿ ಬಣ್ಣಕ್ಕೆ ತಿರುಗ್ತು. ಇದರಿಂದ ನಾವ್ ಏನ್ ತಿಳ್ಕೊತೀವಪ್ಪ ಅಂತ ಅಂತಂದ್ರ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿ ಏನಕ್ಕ ಏನಕ್ಕಂತ ಅಂತಂದ್ರ ರಾಸಾಯನಿಕವಾಗಿ ವರ್ತಿಸಿ ತನ್ನ ಮೂಲ ರೂಪವನ್ನ ಏನ್ ಮಾಡ್ಕೊಂತಾವ ಅಂತ ಅಂತಂದ್ರ ಬದಲಾವಣೆಯನ್ನ ಮಾಡ್ಕೊಂತಾವು. ಇಂತ ಹಲವಾರು ಪ್ರಯೋಗಗಳನ್ನ ನಾವ್ ಏನ್ ಮಾಡ್ಬೇಕಂತ ಹೇಳಂದ್ರ ತಿಳ್ಕೊಂಡ್ವಿ ಅಂದ್ರ ನಮಗೂ ಏನಾಗತ್ತಪ್ಪ ಅಂತ ಹೇಳಂದ್ರ ಪ್ರಕೃತಿಯಲ್ಲಿ ಇರ್ತಕ್ಕಂತ ಕೌತುಕ ವಸ್ತುಗಳ ಬಗ್ಗೆ ನಮ್ಗ ಸಾಕಷ್ಟು ತಿಳುವಳಿಕೆ ಬರ್ತೈತಿ. ಈ ಒಂದು ವಿಜ್ಞಾನ ಪ್ರಯೋಗನ ಮಾಡಿದಂತ ವಿದ್ಯಾರ್ಥಿನಿಗೆ ಏನ್ ಮಾಡೋಣ? ಚಪ್ಪಾಳೆ ಮೂಲಕ ಧನ್ಯವಾದ.